ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನೌಕರರು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮ ಆಡಳಿತ ಸಂಘದ ಅಧ್ಯಕ್ಷರು ಯಶವಂತ್ ಬಿಕೆ ಮಾತನಾಡಿ, ಈ ಹಿಂದೆ ನಮ್ಮ ಬೇಡಿಕೆ ಈಡೇರಿಸುವಂತೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೆವು. ಪ್ರಿನ್ಸಿಪಲ್ ಸೆಕ್ರೆಟರಿಯವರು ಬೇಡಿಕೆ ಈಡೇರಿಸುವ ಭರವಸೆ ನೀಡಿದರು. ಆದರೆ ಇದುವರೆಗೂ ಈಡೇರಿಸದೇ ಇರುವ ಕಾರಣ ರಾಜ್ಯ ಸಂಘದ ಸೂಚನೆಯಂತೆ ನಾವು ನಿನ್ನೆಯಿಂದ ಮುಷ್ಕರ ನಡೆಸುತ್ತಿದ್ದೇವೆ. ಲ್ಯಾಪ್ಟಾಪ್ ನೀಡುವುದು, ಗುಣಮಟ್ಟದ ಮೊಬೈಲ್ ಕೊಡುವುದು, ಕಚೇರಿಗೆ ಸುಸಜ್ಜಿತ ಕೊಠಡಿ ನಿರ್ಮಿಸಿಕೊಡುವುದು, ಮಹಿಳಾ ನೌಕರರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ಇವುಗಳು ನಮ್ಮ ಪ್ರಮುಖ ಬೇಡಿಕೆಗಳಾಗಿವೆ ಎಂದು ತಿಳಿಸಿದರು.
ಸರ್, ಇವತ್ತು ನಾವು ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿ ಸಂಘ ಏನು ಕೇಂದ್ರ ಸಂಘ ಇವತ್ತು ನಮಗೆ ಮುಷ್ಕರಕ್ಕೆ ಕರೆ ಕೊಟ್ಟಿತ್ತು. ಇವತ್ತು ನಾವು ಎರಡನೇ ದಿನದಲ್ಲಿ ನಾವು ಎಲ್ಲ ತಾಲೂಕು ಮಟ್ಟದಲ್ಲಿ ನಾವು ಇವತ್ತು ಗ್ರಾಮಾಡಳಿತ ಸಂಘದಿಂದ ಮುಷ್ಕರನ ಮಾಡ್ತಾ ಇದ್ದೀವಿ. ನಮ್ಮ ಪ್ರಮುಖ ಬೇಡಿಕೆಗಳು ಸರ್, ಈಗ ನಾವು ತಾಂತ್ರಿಕ ಸಿಬ್ಬಂದಿ ಅಲ್ಲ, ನಾವೆಲ್ಲವೂ ತಾಂತ್ರಿಕ ಇವತ್ತು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಮೊಬೈಲ್ ಆ್ಯಪ್ಗಳು, ತುಂಬ ಆ್ಯಪ್ಗಳನ್ನ ನಮ್ಮ ಇವತ್ತು ಮುಖಾಂತರ ನಾವು ಆ್ಯಪ್ ಕೆಲಸಗಳನ್ನ ನಿರ್ವಹಿಸ್ತಿದ್ದೀವಿ. ಆದರೆ ತಾಂತ್ರಿಕ ಹುದ್ದೆ ಅಲ್ಲ, ಅದರಿಂದ ಬಿಡುಗಡೆ ಮಾಡಬೇಕು ನಮ್ಮನ್ನು. ಆದರೂ ನಾವು ಆ ತಾಂತ್ರಿಕ ಹುದ್ದೆಗೆ ಸಮಾನವಾಗಿ ನಮಗೆ ವೇತನಗಳನ್ನ ಕೊಡಬೇಕು, ಮೂಲ ಸೌಕರ್ಯಗಳನ್ನ ಕೊಡಬೇಕು. ನಮಗೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಇಲ್ಲ, ಒಂದು ಪೀಠೋಪಕರಣಗಳು ಮತ್ತು ಕಂಪ್ಯೂಟರ್, ಮೊಬೈಲು, ಲ್ಯಾಪ್ಟಾಪ್ ಈ ಥರ ಒಂದು ಸಲಕರಣೆಗಳನ್ನ ಕೊಡಬೇಕು ಅಂತ ನಾವು ಇವತ್ತು ಸರ್ಕಾರವನ್ನು ಕೇಳ್ಕೊಳ್ತಿದ್ದೀವಿ. ಹಾಗೂ ಇವತ್ತು ನಾವು ಫೀಲ್ಡಲ್ಲಿ ಕೆಲಸ ಮಾಡುವಾಗ ಮಹಿಳಾ ಸಿಬ್ಬಂದಿ ಇರ್ಬೋದು, ಅವೆಲ್ಲವೂ ಸಮಸ್ಯೆಗಳನ್ನ ಇವತ್ತು ನಾವು ರಾಜ್ಯ ಸಂಘದಿಂದ ನಾವು ಆ ಒಂದು ಮುಷ್ಕರದಲ್ಲಿ ನಾವು ಇವತ್ತು ಬೇಡಿಕೆಗಳನ್ನ ರಾಜ್ಯ ಸಂಘಕ್ಕೆ ಇಟ್ಟಿದ್ದೀವಿ. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ನಾವು ಇವತ್ತು ಕೇಳ್ಕೊಂತಿದ್ದೀವಿ. ಇವೆಲ್ಲವೂ ಕೂಡ ನಮ್ಮ ನ್ಯಾಯಯುತ ಬೇಡಿಕೆಗಳು. ಏನು ನಮ್ಮ 4 ತಿಂಗಳ ಹಿಂದೆ ನಮ್ಮ ಸಂಘದ ರಾಜ್ಯ ಸಂಘವನ್ನು ಒತ್ತಾಯ ಮಾಡಿತ್ತು. ಆದರೂ ಇಲ್ಲಿವರೆಗೂ ಕೂಡ ಆ ಬೇಡಿಕೆಗಳನ್ನ ಯಾವುದೂ ಕೂಡ ರಾಜ್ಯ ಸರ್ಕಾರ ಇಲ್ಲಿವರೆಗೆ ಈಡೇರಿಸಲಿಲ್ಲ. ಆದ್ದರಿಂದ ಎರಡನೇ ಅವಧಿಗೆ ನಾವು ಮುಷ್ಕರವನ್ನು ನಮ್ಮ ಗ್ರಾಮಾಡಳಿತ ಸಂಘದಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಬೇಡಿಕೆಗಳು ನಮ್ಗೆ ಈಡೇರಿಸಿ ಇದ್ದಲ್ಲಿ ಈ ಮುಷ್ಕರ ಇದೇ ಥರ ಮುಂದುವರಿತದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮ್ಮ ಒಂದು ಈ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ನಮ್ಮ ಈ ಸಮಸ್ಯೆಗಳನ್ನ ಪರಿಹರಿಸ್ಕೊಡ್ಬೇಕು, ಬೇಗ ಬಗೆಹರಿಸಬೇಕು ಅಂತ ನಾವು ಕೇಳ್ಕೊತಿದ್ದೀವಿ.
ಗ್ರಾಮ ಆಡಳಿತ ಸಂಘದ ಪ್ರಧಾನ ಕಾರ್ಯದರ್ಶಿ ತೇಜಸ್ವಿ ಆಚಾರ್ ಅವರು ಮಾತನಾಡಿ, ಜಿಲ್ಲೆಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರರು ನಡೆಸುತ್ತಿರುವ ಮುಷ್ಕರದಲ್ಲಿ ಗ್ರಾಮ ಆಡಳಿತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘದ ಮೂಲಕ ನಾನು ಬಾಹ್ಯ ಬೆಂಬಲ ನೀಡುತ್ತಿದ್ದೇನೆ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ವತಿಯಿಂದ ನಾವು ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂತಹ ಮುಖ್ಯವಾದಂತಹ ಬೇಡಿಕೆ ಜೊತೆಗೆ ನಮಗೆ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಆಮೇಲೆ ತಾಂತ್ರಿಕ ವೇತನವನ್ನು ನೀಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೂ ಮಹಿಳಾ ನೌಕರರಿಗೆ ಭದ್ರತೆಯನ್ನು ಒದಗಿಸುವಂತಹ ನಿಟ್ಟಿನಂತೆ ಹಲವಾರು ಒಟ್ಟು 23 ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಟ್ಟು ಈ ಹಿಂದೆ 4 ತಿಂಗಳ ಹಿಂದೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಭರವಸೆಗಳು ಕೂಡ ನಮಗೆ ಸಿಕ್ಕಿದ್ವು. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಆಗದೇ ಇರೋ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸಂಘವು ಈಗ ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದೆ. ಈ ದಿನ ಎರಡನೇ ದಿನ ನಾವಿವತ್ತು ಮುಷ್ಕರದಲ್ಲಿ ಎಲ್ಲ ನೌಕರರು ಸಹ ತಾಲೂಕು ಕಚೇರಿಯ ತಾಲೂಕು ಆಡಳಿತ, ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಈ ದಿನ ಇಲ್ಲಿ ಸೇರಿ ಎರಡನೇ ಹಂತದಲ್ಲಿ ಮುಷ್ಕರದಲ್ಲಿ ಭಾಗವಹಿಸ್ತಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರಿದಂತಹ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಸಂಘದಿಂದ ಏನು ನಿರ್ದೇಶನ ಬರುತ್ತೆ ಅದ್ರ ಪ್ರಕಾರ ನಾವು ಮುಷ್ಕರವನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪ್ರತಿಭಟನೆಯಲ್ಲಿ ಕಲ್ಲೇಶ್, ಚಂದ್ರಶೇಖರ್, ಪದ್ಮಾ, ಸಂಗೀತಾ, ಬಿಂದು, ರಜನಿ, ಸುನಿಲ್ ಕುಮಾರ್, ರಘು, ನಾಗೇಶ್ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.